ಹೆಂಗೈತೆ ನೀವು ಇವತ್ತಿನ ವ್ಯಾಪಾರ?
ಇವತ್ತು ಸ್ವಲ್ಪ ಡೌನ್ ಐತಲ್ಲ.
ಡೌನ್ ಐತೆ. ಎಷ್ಟಾಗ್ಯಾವ ಟೋಟಲ್ ಕಣ?
ಇಪ್ಪತ್ತು.
ಇಪ್ಪತ್ತು ಕಣ ನೋಡೋದು, ಟೋಟಲ್ ಇಪ್ಪತ್ತು ಕಣ ಆಗ್ಯಾವ. ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ. ಆ ದೋಸ್ತರು ನೋಡ್ತಿರ್ಬೋದು, ಆ ಮರಿಗಳೆಲ್ಲ ಇವಾಗ ಬರ್ತಾ ಇದೆ ನೋಡಿದ್ರೆ. ಆ ಕೆಲವು ಮರಿಗಳು ಆಲ್ರೆಡಿ ಬಂದಿದಾವೆ, ಇನ್ನೂ ಬರ್ಬೋದು, ಯಾಕೆ ಇನ್ನೂ ಟೈಮ್ ಇದೆ. ನಾನು ಆರು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ದೋಸ್ತರ. ಆ ದೋಸ್ತರ, ನೀವು ಕೆರೂರು ಮಾರ್ಕೆಟ್ ಬಗ್ಗೆ ಆ, ಕೆಲವು ವಿಡಿಯೋದಾಗೆಲ್ಲ ನೋಡಿರ್ಬೋದು. ಆ, ಎಲ್ಲ ಪ್ರತಿ ವೀಕ್ ನಾವು ಆ, ಪೂರ್ತಿ ಅಪ್ಡೇಟ್ ಆಗಿ ಕೊಡ್ತಾ ಇದ್ದೀವಿ ದೋಸ್ತರ. ಅದೇ ತರ ಇವತ್ತಿನ ವಿಡಿಯೋದಾಗ ನೋಡೋಣಂತ ಯಾವ ತರ ಮರಿ ಬಂದು ಯಾವ ತರ ರೇಟ್ ನಡೆದು ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ದೋಸ್ತರ. ವಿಡಿಯೋ ಯಾರು ಸ್ಕಿಪ್ ಮಾಡಿಬಿಟ್ರೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತ ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಬರ್ರಿ ದೋಸ್ತರ, ಶುರು ಮಾಡೋಣ. ಬರ್ರಿ ದೋಸ್ತರ, ಆ, ದೊಡ್ಡ ಮರಿಯಿಂದ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ ದೋಸ್ತರ. ನೋಡ್ತಿರ್ಬೋದು, ಸ್ವಲ್ಪ ಎಲ್ಲ ಮಳೆ ಬರುವಂತ ಕಾಣ್ತೈತಿ, ಸ್ವಲ್ಪ ಮಾರ್ಕೆಟ್ ರಶ್ ಐತಿ. ಆ ಕೇಳಂ ಬರ್ರಿ, ಇಲ್ಲೆಲ್ಲ ಮರಿಗಳು ಯಾವ ತರ. ಇಲ್ಲೊಂದ್ ಐತಿ ನೋಡು ದೋಸ್ತರ. ಅಣ್ಣ ಮರಿಕುರಿನಾ? ಮರಿಕುರಿ ಜೀರೋ ಅಲ್ಲಲ್ಲ, ಹಾಲಲ್ಲಿ ಹಾಲಲ್ಲಿಲ್ಲ, ಹಾಲಲ್ಲಿ ಮರಿ ನೋಡೋ ನೋಡ್ತಿರ್ಬೋದು.
ಹ್ಞೂ, ಮರಿ ಐತಿ. ಏನು?
ಆ ಎಷ್ಟ್ ತಿಂಗಳದೈತಿ ಮರಿ?
ಇದು ಏಳು ತಿಂಗಳು.
ಏಳು ಎಂಟು ತಿಂಗಳ, ಏಳು ಎಂಟು ತಿಂಗಳದಂತ ನೋಡ್ರಿ ಮಾಲಕ್ರು. ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ?
ಇದಕ್ಕೆ ಇಪ್ಪತ್ತಾರು ಸಾವಿರ.
ಇಪ್ಪತ್ತಾರು ಸಾವಿರ ನಡದತ್ರಿ ವ್ಯಾಪಾರ?
ಹ್ಞೂ, ಇದು ಹತ್ತೊಂಬತ್ತು.
ಎಷ್ಟೊತ್ತ ನಡದ್ದಿ? ಹತ್ತೊಂಬತ್ತರ ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀನಿ?
ಇಪ್ಪತ್ತ ನಾಲ್ಕು.
ಇಪ್ಪತ್ನಾಲ್ಕು ಸಾವಿರ ನೋಡ ಸರ್, ಫೈನಲ್ ಇಪ್ಪತ್ನಾಲ್ಕು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮರಿ. ಆ ಏಳು ಎಂಟು ತಿಂಗಳ ಮರಿ ನೋಡ ಸರ್. ಇಲ್ಲಿ ಒಂದ್ ಎರಡು ಅದಾವ ನೋಡ ಸರ್. ಈ ಮರಿ ಚೆನ್ನಾಗೈತಿ ನೋಡ ಸರ್, ಬಿಳಿ ಕಾಲ್ ಐತಿ. ಏನ ಏನ್ ಹೇಳ್ತೀರಿ ವ್ಯಾಪಾರ?
ಇವು ಹದಿನೈದು ಸಾವಿರಕ್ಕೆ ಒಂದು.
ಹದಿನೈದು ಸಾವಿರ ಆಗ್ಯಾವನು ತೊಂದ್ರಿ ಕೊಡವು ನೋಡ ಸರ್. ಹದಿನೈದು ಸಾವಿರ ರೂಪಾಯಿ ಒಂದ್ ಹೇಳ್ತಾರ ನೋಡ್ರಿ ಮಾಲಕರು. ಆ ನಡ್ದವನ್ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಒಂದೊಂದು ಹದಿನಾಲ್ಕು ಸಾವಿರ ಕೇಳ್ಯಾರ.
ಒಂದೊಂದು ಹದಿನಾಲ್ಕು ಸಾವಿರ ತನಕ ಕೇಳ್ಯಾರ. ನೀವು ಹೇಳೋದು ಹದಿನೈದು, ಫೈನಲ್ ಹದಿನೈದನ?
ಆ, ಇಲ್ಲ, ಕಡಿಮೆ ಮಾಡಿ ಕೊಡು.
ಹಾ, ಇನ್ನ ಹೌದಾ? ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ?
ನಾ ಇಪ್ಪತ್ತೆಂಟು ಸಾವಿರ ಒಂದು ಕೊಡ್ತೀವಿ ಎರಡು.
ಎರಡು ಇಪ್ಪತ್ತೆಂಟು ಸಾವಿರ. ಮತ್ತೆ ಕೇಳಿದ್ದು ಕೇಳಿದ್ದು ಹದಿನಾಲ್ಕು ಅಂತ ಹೇಳಿದ್ರಲ್ಲ.
ಒಂದೊಂದ್ ಕೇಳ್ಯಾರ ಅವ್ರ ಹಂಗ, ನಾವು ಕೊಟ್ಟಿಲ್ಲ.
ಹಾ, ನೀವು ಕೊಟ್ಟಿಲ್ಲ. ಮತ್ತ ಇನ್ನೊಂದ್ ಸ್ವಲ್ಪ ಬಂದ್ರೆ ಕೊಡ್ರು ನೋಡಸ್ರಿ, ಇನ್ನೊಂದ್ ಸ್ವಲ್ಪ ಬಂದ್ರೆ ಕೊಡ್ತಾರ ಅಂತ ನೋಡಸ್ದ್ರ. ಕೇಳಿದ್ದವ್ರು ಹದ್ನಾಲ್ಕು ಹದ್ನಾಲ್ಕು ಸಾವಿರ ಹಂಗ್ ಕೇಳ್ಯಾರಂತ, ಇವ್ರು ಇನ್ನೊಂದ್ ಸ್ವಲ್ಪ ಬಂದ್ರೆ ಕೊಡ್ತೀವಿ ಅಂದ್ರ ನೋಡ್ರಿ ಮಾಲಕ್. ಯಾವ್ರದೇನ?
ಹುಲ್ಗೇರಿ.
ಹುಲಿಗೆರಿ, ಹುಲಿಗೆರಿದಂತ ನೋಡ್ರಿ ಮರಿ. ಬರ್ರಿ, ಈ ಕಡೆ ಎಲ್ಲ ಅದಾವ, ಕೇಳಂ ಬರ್ರಿ. ಇಲ್ಲೊಂದ್ ಐತಿ ನೋಡಸ್ರ. ಸಾವ್ಕಾರ ಎಷ್ಟಲ್ಲಿದ?
ನಾಲ್ಕಲ್ಲ.
ನಾಲ್ಕಲ್ಲಿ, ನಾಲ್ಕಲ್ಲಿ ಮರಿ ಅಂತ ನೋಡಸ್ದ್ರ. ಏನ್ ಹೇಳ್ತೀರಿ ಬರ?
ಮೂವತ್ತೈದು.
ಮೂವತ್ತೈದು. ಕಣದ್ ಮರಿನಾ? ಕಣಗಿನ ಆಗ್ಯಾವ?
ಹಾಂ, ಆಗ್ಯಾವ.
ಎಷ್ಟಾಗ್ಯಾವನ?
ನಾಲ್ಕಲ್ಯಾಗ ಎರಡು ಕಣ ಆಗ್ಯಾವ.
ನಾಲ್ಕಲ್ಲಾಗ ಎರಡ್ ಆಗ್ಯಾವ ನೋಡಸ್ರ. ನಾಲ್ಕಲ್ಲಾಗ ಎರಡ್ ಕಣ ಆಗ್ಯಾವ ಅಂತ ನೋಡ್ರಿ. ಆ ಮರಿ ಗಡೆ ಗಡೆ ಎಲ್ಲ ಚಲೋ ಐತಿ ನೋಡಸ್ದ್ರ. ಆ ನಡತನ ವ್ಯಾಪಾರ?
ಹಾಂ, ನಡ್ದೈತೆ.
ಎಷ್ಟು ತನಕ ಕೇಳತ್ರಿ?
ಮೂವತ್ತೈದು.
ಮೂವತ್ತೈದರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ನಲ್ವತ್ತು.
ನಲವತ್ತು ಸಾವಿರ ನೋಡ ಸರ್. ಫೈನಲ್ ನಲವತ್ತು ಸಾವಿರ ಬಂದ್ರೆ ಕೊಡ್ತೀವಿ ಅಂದ್ ನೋಡ್ರಿ. ಮರಿ ಮರಿ ಚೆನ್ನಾಗೈತಿ ನೋಡ, ತೊಳಕ್ ಅಡ್ಡಿ ಇಲ್ಲ.
ಅಲ್ಲಲ್ಲಿ ಮರಿನಾ? ಅಲ್ಲಲ್ಲ ಏನ್ರಿ ಮಾಲಕ್ರ? ಏನ್ ಹೇಳ್ತೀರಿ ವ್ಯಾಪಾರ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ನಡತನ ವ್ಯಾಪಾರ?
ಕೇಳಲ್ಲ.
ಎಷ್ಟು ತನ ನಡತನ ಅಂತ ಯಾರು ಕೇಳಿದ್ದು? ಎಷ್ಟು ತನ ಕೇಳ್ರ?
ಹತ್ತೊಂಬತ್ತುವರೆ ಮಟ್ಟ ಕೇಳ.
ಹತ್ತೊಂಬತ್ತುವರೆ ಮಟ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಕೇಳ್ರಲ್ಲ.
ಅಲ್ಲ, ಫೈನಲ್ ನಿಮ್ ರೇಟ್ ಎಷ್ಟು ಟಾರ್ಗೆಟ್ ಅಂತ? ನಿಮ್ಮ ರೇಟ್ ನಿಮ್ಮ ತಲೆಯಾಗ ಎಷ್ಟೈತಿ, ಇಷ್ಟು ಬಂದ್ರೆ ಕೊಡ್ತೀನಿ ಅಂತ?
ಇಪ್ಪತ್ಮೂರು ಬಂದ್ರೆ ಕೊಡ್ತೀನಿ.
ಇಪ್ಪತ್ಮೂರ್ ಸಾವಿರ ಅದನ್ನ ಕೇಳಿದ್ದು. ಇಪ್ಪತ್ಮೂರ್ ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡೋದ್ರಿ ಮರಿ. ಬರ್ರಿ, ಇಲ್ಲೊಂದ್ ಐತಿ ಬರ್ರಿ, ನೋಡ್ತೀವಿ. ಮರಿ ಚೆನ್ನಾಗೈತಿ ನೋಡ್ರಣ. ಯಾವ ತರ ನೋಡತ್ ನೋಡೋಣ ಇದು. ಅಣ್ಣ, ಅಷ್ಟೆಲ್ಲ ಇದು ಯಾರು ನಿಮ್ದ?
ಎಂಟಲ್ಲ.
ಎಂಟಲ್ಲ ಅಣ್ಣ? ಎಂಟಲ್ ಮರಿ ಅಂತ ನೋಡೋಸ್ರ, ಓಪನ್ ಮರಿ. ಅಣ್ಣ, ಕಣ ಮರಿನಾ? ಕಣಗಿನ ಎಷ್ಟಾಗ್ಯಾವಣ್ಣ?
ಎಂಟಲ್ಲ ಎರಡು ಕಣ.
ಎಂಟಲ್ಲಾಗ ಎರಡು ಆಗ್ಯಾವ. ಹಾಲಲ್ಲಿಂದ ಆರಲ್ಲಿವರೆಗೂ ಎಂಟಲ್ಲ ತಗೊಂಬಂದಿರೇನ?
ಎಂಟಲ್ಲಿ ತಂದೇವ್.
ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ?
ಮೂವತ್ತೈದು ಸಾವಿರ.
ಮೂವತ್ತ ಮೂವತ್ತೈದು ಸಾವಿರ ನೋಡು ಸರ್, ಮೂವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು.
ಮೂವತ್ತೈದು ಸಾವಿರ.
ಗಡ್ಡೆ ಗಿಡ ಎಲ್ಲ ಚಲೋ ಐತಿ ನೋಡ ಸರ್ ಮರಿ. ಆ ಯಾವ್ದೇನಿದೆ?
ವೀರಾಪುರ.
ವೀರಾಪುರ. ವೀರಾಪುರದಂತ ನೋಡ್ರಿ ಅಣ್ಣ. ಆ ನಡತನ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಮೂವತ್ತೆರಡು.
ಮೂವತ್ತೆರಡು ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತೈದು, ಮೂವತ್ನಾಲ್ಕು, ಮೂವತ್ತೈದು.
ಮೂವತ್ನಾಲ್ಕು ಬಂದ್ರೆ ಕೊಡ್ತೀರಿ ನೋಡ ಸರ್. ಮೂವತ್ನಾಲ್ಕು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ, ಓಪನ್ ಮರಿ. ಆ ವೀರಾಪುರದಲ್ಲ. ನಿಮ್ಮ ಹೆಸರನ್ನ? ಸಾಗರ. ನಿಮ್ ನಂಬರ್ ಹೇಳ್ರಣ್ಣ, ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
Seven four
Seven four eight three nine seven nine three two one ನೋಡ್ರಿ ಸರ್.
nine seven nine three two one.
ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ವೀರಾಪುರದ ಅಂತ ನೋಡ್ರಿ ಮರಿ, ಓಪನ್ ಮರಿ.
ಎರಡ್ನೂರ ಅದಲ್ಲೇ ಕೊಡ್ತೀನಿ. ವ್ಯಾಪಾರ ಮುಗಿದ್ರೆ ಹೇಳು.
ಬರ್ರಿ, ನೀ ಕಡೆ ಎಲ್ಲ ಇಲ್ಲಿ ವ್ಯಾಪಾರ ನಡೆದವನ್ನ
ಎರಡು ಎರಡು ಮೂರು ಮೂರು ನಾಲ್ಕು.
ನೋಡ್ರಿ. ಇಲ್ಲಿ ವ್ಯಾಪಾರ ಆದಂಗ ಅದ ನೋಡ್ರಿ. ಅಣ್ಣ, ಒಟ್ಟು ಕೊಟ್ಟು ಅದ ನೀವು ಹೆಂಗದ ಏನೋ?
ಹ್ಞೂ ರೀ.
ನಾಲ್ಕಕ್ಕೆ ನಾಲ್ಕು.
ನಾಲ್ಕು ನಾಲ್ಕು ಆಗಿಲ್ರಿ ಇನ್ನು.
ಏ, ಮತ್ತೆ ಎಷ್ಟು?
ಮೂರ್ ಆಗ್ಯಾವ್ರಿ.
ಯಾ ಇವು ಮೂರಾಗೆ ನೇನ?
ಹಾ ರೀ.
ನೋಡ್ರಿ ಸರ್, ಇವು ಮೂರು ವ್ಯಾಪಾರ ಅಂತ ನೋಡ್ರಿ. ಹೆಂಗದೇನ?
ಮೂವತ್ತೆಂಟು.
ಆ ಮೂರಕ್ ಮೂರು ಮೂವತ್ತೆಂಟು ಸಾವಿರ ಅಂದ್ರ ಒಂದೊಂದ್ ಮರಿಗೆ ಎಷ್ಟು ಬಿತ್ತೇನ?
ಹಾ.
ಹನ್ನೊಂದ್ ಸಾವಿರ ಚಿಲ್ಲರೆ ಬಿತ್ತೇನ?
ಹನ್ನೆರಡು ಸಾವಿರ ಚಿಲ್ಲರೆ ಆಕತ್.
ಹನ್ನೆರಡು ಸಾವಿರ ಚಿಲ್ಲರ ನೋಡ್ರಿ ಸರ್. ಒಂದೊಂದ್ ಮರಿಗೆ ಹನ್ನೆರಡು ಸಾವಿರ ಚಿಲ್ಲರ ಆತಂತ ನೋಡ್ರಿ. ಜಸ್ಟ್ ಮೂರಕ್ ಮೂರು ಮೂವತ್ತೆಂಟು ಸಾವಿರದಂಗ ವ್ಯಾಪಾರ ಅದ ನೋಡ್ರಿ ಅವ್ರ ಅಣ್ಣರಿ.
ಏ, ಇಪ್ಪತ್ತೇಳು.
ಬರ್ರಿ, ಈ ಕಡೆ ಎಲ್ಲ ನೋಡಮ್ ಬರ್ರಿ.
ಕಟ್ಟಿ ಮೆಷಿನ್ ಐತಿ, ನಾವೇನೇನ್ ವ್ಯಾಪಾರ ತರಲ್ಲ.
ಅಣ್ಣ, ಇದೆಷ್ಟಲ್ಲ? ನಾಲ್ಕಲ್ಲಿ ಆಟದ ಮರಿ ನೇನ? ಕಣಗಿನಾಗ ಏಸಿಗೇನು ಕಣ?
ಕಣ ಆಗೈತ್ರಿ. ಇದು ಎರಡಲ್ಲಾಗ ಸೆಕೆಂಡ್ ಆಗೈತಿ.
ಎರಡಲ್ಲಾಗ ಒಂದ್ ಸೆಕೆಂಡ್ ಆಗೈತೆ, ಒಂದಾಗೈತೆ ನಾನು ಎರಡಲ್ಲಾಗ ಒಂದ್ ಕಣ ಆಗೈತೆ ಅಂತ ನೋಡಸ್ದ್ರ. ಮರಿ ನೋಡಸ್ದ್ರ, ಗಡ್ಡಾಗ ಯಾವ ತರ ಐತಿ. ಆ ಏನ್ ಹೇಳ್ತೀರಿ ವ್ಯಾಪಾರ?
ಇದು ಅರವತ್ತು ಸಾವಿರ ಹೇಳಿದ್ರಿ.
ಅರವತ್ತು ಸಾವಿರ. ವ್ಯಾಪಾರ ನಡೆದತ್ತೇನೇನು?
ನಡ್ದ.
ಎಷ್ಟು ತನಕ ಕೇಳತ್ತಾರ?
ನಲ್ವತ್ತರ ಮಟ್ಟ ಕೇಳ.
ನಲ್ವತ್ತರ ಮಟ. ಮತ್ ಫೈನಲ್ ನೀವೇನಾದ್ರೂ ಕೊಡ್ತೀರಿ?
ನಾವು ಐವತ್ತರ ಮೇಲೆ.
ಐವತ್ತು ಸಾವಿರ ನೋಡಸ್ರ. ಐವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಯಾವ ಏನಿದೆ? ಕುಷ್ಟಗಿ. ಕುಷ್ಟಗಿದೆ ಅಂತ ನೋಡ್ರಿ. ಅಷ್ಟು ದೂರದಿಂದ ಬಂದ್ರೆ ಕೊಪ್ಪ ಕೊಪ್ಪಳ ಡಿಸ್ಟಿಕ್ ಅಲ್ಲ?
ಹಾಂ, Koppal.
Koppal district district ಕುಷ್ಟಗಿದೆ ಅಂತ ನೋಡ್ರಿ. ಮರಿ ಮರಿ ಚೆನ್ನಾಗೈತೆ ನೋಡ್ರಿ, ತೊಳೆ ಕಡ್ಡಿ ಇಲ್ಲ. ನಿಮ್ ನಂಬರ್ ಹೇಳ್ರಿ ನಾ.
Double nine double nine eight zero four nine six double zero two.
Double double nine eight zero four nine six double zero two ನೋಡಿದ್ರೆ ಹಂಗ ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು.
ಬರ್ರಿ, ಇಲ್ಲಿ ಒಂದ್ ಐತಿ ನೋಡೋಣ. ಇದು ಮರಿಕುರಿ ನೋಡೋಣ. ಅಣ್ಣ, ಏನ್ ಹೇಳ್ತೀರಿ ವ್ಯಾಪಾರ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ನಡತೇನೆ ವ್ಯಾಪಾರ?
ಇಪ್ಪತ್ನಾಲ್ಕೂವರೆ ನಡೀತೈತೆ ನೋಡ್ರಿ.
ಮತ್ ಫೈನಲ್?
ಇಪ್ಪತ್ತಾರು.
ಇಪ್ಪತ್ತಾರು. ದೋಸ್ತ ನೋಡ್ರಿ, ಇಲ್ಲಿ ಒಂದ್ ಐತಿ ನೋಡ, ನೋಡ್ತಿರ್ಬೋದು. ಅಣ್ಣ, ಎಷ್ಟಲ್ಲ?
ಎಂಟಲ್ಲ.
ಎಂಟಲ್ಲಿ ನಿಮ್ದಾನೇನ್?
ಹಾ, ನಮ್ದು.
ಓಪನ್ ಮರಿ ಅಂತ ನೋಡೋಸ್ರ. ಸೈಜ್ ಚೆನ್ನಾಗಿದೆ ನೋಡಸ್ರ, ಗಡ್ಡೆ ಎಲ್ಲ ಚಲೋ ಐತಿ. ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದು ಐವತ್ತು ಸಾವಿರ ಹೇಳಿ.
ಐವತ್ತು ಸಾವಿರ ನಡತೇನೆ ವ್ಯಾಪಾರ?
ಇಲ್ಲ ಅಣ್ಣ.
ವ್ಯಾಪಾರ ಎಷ್ಟು ತನಕ ಕೇಳ್ಯಾರನ?
ಈಗ ನಲ್ವತ್ತರ ಮಟ್ಟ ಕೇಳಾರ. ಮೂವತ್ತೆಂಟು ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ ಕೇಳತ್ತಾರ.
ನಲ್ವತ್ತರ.
ಮೂವತ್ತೆಂಟು ನಲವತ್ತರ ಮಟ್ಟ ಕೇಳ್ಯಾರ.
ನಲ್ವತ್ತು.
ಆ ಯಾವ್ರದ್ದೇನಿದೆ?
ಇದು ಮುಳ್ಳೂರು.
ಮುಳ್ಳೂರ್ದು. ಮುಳ್ಳೂರ್ದು ಅಂತ ನೋಡ್ರಿ. ಕಣದ ಮರಿ ನೇನ?
ಇದು ಕುರಿಯನ್ ಕಟಗ್ರಿ.
ಕುರಿಯಂದ ನೇನ? ಕುರಿಯನ್ ಮರಿ ಅಂತ ನೋಡ್ರಿ, ಮುಳ್ಳೂರ್ದು ಅಂತ. ಎಲ್ಲಿ ಕಣಕ್ ಹಾಕಿಲ್ಲ?
ಎಲ್ಲೂ ಹಾಕಿಲ್ಲ.
ಆರಲ್ಲೇಗ ಫೈನಲ್ ತನ ಆಡೈತಿ ನೋಡು ಸರ್. ಆರಲ್ಲೇ ಫೈನಲ್ ತರ ಆಡೈತಿ ಅಂತ ನೋಡ್ರಿ.
ಈಗ ಸುದ್ದ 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 ನಲ್ವತ್ತು ಸಾವಿರ ಕೇಳ್ಯಾರ.
ಹಾನ.
ನಲ್ವತ್ತೈದು ಬಂದ್ರೆ ಬಿಡ್ಬೇಕಂತೇಳಿ ನಾವು.
ನಲವತ್ತೈದು ಬಂದ್ರೆ ಬಿಡ್ತೀರಿ ನೋಡು ಸರ್.
ಹಾ.
ಶುದ್ಧ ನಲವತ್ತೈದು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇದು ಮುಳ್ಳೂರ್ದು ಅಂತ ನೋಡ್ರಿ ಅಣ್ಣಾರ್ದು. ಅಣ್ಣ, ನಿಮ್ಮ ಹೆಸರು?
ಸಲೀಮ ಹನುಮಂತ.
ಸಲೀಮ್ ಹನುಮಂತಾರ. ಆ ಮುಳ್ಳೂರ ಅಂತ ನೋಡ್ರಿ. ಅಣ್ಣ, ನಿಮ್ ನಂಬರ್ ಹೇಳ್ರಣ್ಣ.
ನಂಬರ್ ಹೇಳ್ರಿ.
ಎಂಬತ್ಮೂರು ಹತ್ತು ನಲವತ್ತೊಂದು ಮೂವತ್ತಾರು ಮೂವತ್ತೊಂದು. ನೋಡ್ರಿ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆರಲ್ಲೆಗೆ ಆಡತ್ತೆ ಅಂತ ನೋಡ್ರಿ ಮರಿ, ಆರಲ್ಲೆಗೆ ಆಡತ್ತೆ ಅಂತ. ಆ, ಸುದ್ದ ನಲವತ್ತೈದು ಸಾವಿರ ಆದ್ರೆ ಕೊಡ್ತೀನಿ ಅಂದ್ರ?
ನಲ್ವತ್ತೈದು ಸಾವಿರ.
ಸುದ್ದ ನಲವತ್ತೈದು ಸಾವಿರ ಕೊಡ್ತೀನಿ ಅಂದ್ರೆ ನೋಡ್ರಿ. ಸೈಜ್ ಚೆನ್ನಾಗೈತೆ ನೋಡ್ರಿ.
ವಿಡಿಯೋ ಗಿಡಿಯೋ ಎಲ್ಲ ಅದಾವ್ರಿ.
ವಿಡಿಯೋ ಗಿಡ ಎಲ್ಲ ಅದಾವ, ವಿಡಿಯೋ ಗಿಡ ಎಲ್ಲ ಅದ ಅಂತ ನೋಡ್ರಿ. ಯಾರು ಬೇಕಾದ್ರೆ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ಇಲ್ಲಿ ಒಂದ್ ಐತಿ ನೋಡ್ರಿ. ಇಲ್ಲಿ ಬಿಳಿಯದ್ರಾಗ ಆ ಜವಾರಿ ಕ್ರಾಸಿಂಗ್ ಐತಿ ನೋಡ್ರಿ. ಮಾಲಕ್ರ, ಎಷ್ಟಲ್ಲ?
ಆಗಲ್ಲ ನೋಡೋಣ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟ್ ತಿಂಗಳ ಐತೆ?
ಎರಡು ತಿಂಗಳ ತಗೊಂಡು.
ಎರಡ್ ತಿಂಗಳ. ನಾಲ್ಕಲ್ಲಿ ಬಂದ್ ಎರಡ್ ತಿಂಗಳ ಐತೆ ಅಂತ ನೋಡ್ರಿ. ಆಟದ ಮರಿ ನೇನ?
ಆರ್ಡರ್ ಮಾಡಿ.
ಕಣಗಿನಾಗ ಹಾಲಲ್ಲೇ ನೇನ?
ನಂಬರ್ ಆಗಿದೆ ಹಾಲಲ್ಲೇ.
ಎರಡಲ್ಲೇ ಇಲ್ಲ, ಹಾಲಲ್ಲೇ ನಂಬರ್ ಆದಂತ ಮರಿ ನೋಡಸ್ದ್ರ.
ಎರಡನೇ.
ಯಾವ್ದೇನ?
ಕಡಿವಲ್ಲ, ಕಮ್ತಿ ಕಡಿವಲ್ಲ.
ಕಡಿವಲ್ಲ, ಕಮತಿ ಕಡಿವಲ್ಲ, ಕಮತಿ ಕಡಿವಲ್ಲ ಅಂತ ನೋಡ್ರಿ.
ಕಮ್ತಿ ಕಡಿವಲ್ಲ.
ಏನ್ ಹೇಳ್ತೀರಿ ವ್ಯಾಪಾರ?
ಐವತ್ತು ಸಾವಿರ.
ಐವತ್ತು ಸಾವಿರ ನಡತೇನೆ ವ್ಯಾಪಾರ. ಎಷ್ಟರ ತನಕ ಕೇಳ್ತಾರ?
ಮೂವತ್ತು ರೂಪಾಯಿ ಕೇಳ್ತಾರೆ.
ಮೂವತ್ತರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀನಿ?
ನಲವತ್ತಾರು.
ನಲವತ್ತು ನೋಡ ಸರ್, ಫೈನಲ್ ನಲವತ್ತು ಸಾವಿರ ಆದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಚೆನ್ನಾಗೈತೆ ನೋಡ ಸರ್, ತೋಳ ಕಡ್ಡಿಲ್ಲ. ಎಳಗದಾಗ ಜವಾರಿ ಕ್ರಾಸಿಂಗ್ ನೋಡ ಸರ್. ಬರ್ರಿ ದೋಸ್ತ್ರ, ಇಲ್ಲೆಲ್ಲ ನೋಡ್ತೀವಿ ಒಂದ್ ದೋಸ್ತ್ರ. ನೋಡ್ರಿ ಯಾವ ತರ ಕಟ್ಟಿದಾರೆ ನೋಡ ಸರ್. ಆ ಕಡೆ ಈ ಕಡೆ ಮಾರ್ಕೆಟಿಂಗ್ ಎಲ್ಲ ಸ್ವಲ್ಪ ನಾರ್ಮಲ್ ರಶ್ ಐತಿ. ಅದಕ್ಕೆ ಕೇಳೋಣ್ರಿ. ಅಣ್ಣ, ಎಷ್ಟಲ್ಲ ಇದೆ? ಎಷ್ಟಲ್ಲ?
ಓಪನ್.
ಓಪನ್ ಓಪನ್ ಬಂದ್ ಎಷ್ಟು ತಿಂಗಳ ಐತೆ?
ಆರು ತಿಂಗಳ.
ಆರು ತಿಂಗಳ ಐತೆ. ಆಟದ ಮರಿ ನನ್ನ? ಹಾ, ಕಣಗಿನಾಗ್ಯಾವ?
ಜಗ್ಗ.
ಏಸಾಗ್ಯಾವನ?
ಆರಲ್ಯಾಗ ನಾಲ್ಕಲ್ಯಾಗ ಆಗ್ಯಾವ.
ಆ ನಾಲ್ಕಲ್ಯಾಗ ಆರಲ್ಯಾಗ ಏಸಾಗ್ಯಾವ ಟೋಟಲ್ ಕಣ?
ಇಪ್ಪತ್ತು
ಇಪ್ಪತ್ತು ಕಣ ನೋಡೋದ್ರಿ. ಟೋಟಲ್ ಇಪ್ಪತ್ತು ಕಣ ಆಗ್ಯಾವ ಅಂತ ನೋಡ್ರಿ. ಓಪನ್ ಎಲ್ಲಿ ಹಾಕಿಲ್ಲನ್ರಿ?
ಇನ್ನೂ ಹಾಕಿಲ್ಲ.
ಓಪನ್ ಎಲ್ಲಿ ಹಾಕಿಲ್ಲ ಅಂತ ನೋಡ್ರಿ ಮಾಲಕರು. ಯಾವ್ದೇನಿದೆ?
ಇಲ್ಲಿ ಕಲಬನ್ಕೆರೆ.
ಕಲಬನಕೆರೆ. ಏನ್ ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಎಂಬತ್ತೈದು ರೀ.
ಎಂಬತ್ತೈದು ನಡತನ ವ್ಯಾಪಾರ?
ಕಡಿಮೆ ಕೇಳತ್ತಾರ, ಎಪ್ಪತ್ತೈದು ಅಂತ ಕೇಳತ್ತಾರ.
ಎಷ್ಟು? ಎಪ್ಪತ್ತೈದರ ತನಕ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಎಂಬತ್ತು.
ಎಂಬತ್ತು ಸಾವಿರ ನೋಡು ಸರ್, ಫೈನಲ್ ಎಂಬತ್ತು ಸಾವಿರ ಆದ್ರೂ ಕೊಡ್ತೀನಿ ಅಂದ್ರೆ ನೋಡ್ರಿ. ನಾಲ್ಕಲ್ಲಿಂದ ಆರಲ್ಲಿವರೆಗೆ ಇಪ್ಪತ್ತು ಕಣಾಗ ಅಂತ ನೋಡ್ರಿ ಸರ್. ಮರಿ ಕಲಬನಿ ಕೇಳಿದಂತ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಸರ್.
ಅವಂಗ ಸಂಚಾರ ಕೊಟ್ಟದ್ದಂತ ನಿಂಗ.
ಹೇಳಿದೆ ಕೊಟ್ಟು.
ಇನ್ನೊಂದು ಇಲ್ಲೇ ಹೋದೈತೆ ಎರಡೊಂದು.
ಏನ ಎಷ್ಟಲ್ಲ ನಮ್ಮ ಮರಿ?
ಈಗ ನಾಲ್ಕಲೈತೆ ನೋಡ.
ನಾಲ್ಕಲ್ಲಿ ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
ಏ, ಈಗ ಒಂದ್ ದಿನ ಆತು.
ಈಗ ಈಗ ಜಸ್ಟ್ ಅಲ್ಲ ಹೋಯ್ತನ?
ಜಸ್ಟ್.
ಈಗ ಜಸ್ಟ್ ನಾಲ್ಕಲ್ಲಿಗೆ ಅಲ್ಲಿ ಹೋಗುತ್ತಂತ ನೋಡ್ರಿ ಮ ದೋಸ್ತ್ರ. ಅಣ್ಣ, ಏನ್ ಹೇಳ್ತೀರಿ ಅಪ್ಪರ್ ಇದು?
ಇದಕ್ಕೆ ವ್ಯಾಪಾರ ಐವತ್ತೈದು ಹೇಳ್ತೀನಿ.
ಐವತ್ತೈದು. ಆ ಕಣದ ಮರಿನಾ?
ಕಣದ ಮರೇನ.
ಆ ಕಣಗಿನಾಗ್ಯಾವ?
ಕಣ ಐವನ್ ಎರಡಲ್ಲಿ ಅದು.
ಎಡಲ್ಲ ಗೆಸಿಯವನ ನೋಡು ಸರ್, ಎಡಲಾಗ ಎರಡು ಕಣಾಗ ಅಂತ ನೋಡ್ರಿ.
ಎರಡು ತನ ಆಗ್ಯಾನ.
ನಡತನ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ನಲ್ವತ್ತೆರಡು ತನಕ.
ನಲವತ್ತೆರಡು ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ನಲ್ವತ್ತೈದು ಆರು ಕೊಡ್ತೇನೆ.
ನಲವತ್ತೈದು ನೋಡು ಸರ್, ಫೈನಲ್ ನಲವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಮರಿ ಚೆನ್ನಾಗೈತೆ ನೋಡ್ರಿ ಸರ್, ತೋಳ ಗಡ್ಡಿ ಇಲ್ಲ, ಗೆರಿ ಪರಿ ಬಿದ್ದಾವ. ಏನ್ರಿ ಮಾಲಕ್ರ?
ಕೇಳಾಕತ್ತಿ, ಕೊಡವಲ್ಲ ನೀನು.
ಎಷ್ಟು ತನಕ ಕೇಳಿದ್ರಿ?
ಕೇಳತ್ತಿ.
ಎಷ್ಟು ತನಕ ಕೇಳಿದ್ರಿ?
ನಲ್ವತ್ತು ಸಾವಿರ ಕೇಳತ್ತೀನಿ.
ಸುದ್ದಿ ನಲವತ್ತಕ್ಕ.
ಚಲೋ ಐತನ ಆಟ, ಗೆರೆ ಬಿದ್ದ ನೋಡಿಲ್ಲ.
ಹ್ಮ್ ಚೆಕಿಂಗ್ ಮಾಡ್ರಿ
ಹಚ್ಚಿದ್ರ
ನೋಡೋ ಸರ್. ಚೆಕಿಂಗ್ ಮಾಡ್ರಂತ ಅಣ್ಣವ್ರು ಕೇಳಿದ್ರಂತ, ನಲವತ್ತು ಸಾವಿರ ತನಕ ಕೇಳಿದ್ರಂತ ನೋಡ್ರಿ. ಮರಿ ನಲವತ್ತೈದಾದ್ರೂ ಕೊಡ್ತೀನಿ ಅಂದ್ರೆ ನೋಡ್ರಿ.
ಕಟ್ಟಕ್ಕಲ್ಲ.
ಇಲ್ಲೊಂದ್ ಐತಿ ನೋಡ ಸರ್, ಇದು ಚೆನ್ನಾಗೈತ್ ನೋಡ ಸರ್. ಹಂಡ ಅಣ್ಣ ಎಷ್ಟಲ್ಲ?
ಹಾಲಲ್ಲಿ.
ಅಲ್ಲ ಜನನ ಆಟದ ಮರಿ
ಕಣ್ಕೈಲಿ ಹಾಕಿಲ್ಲ.
ಕಣಕ್ಕೆಲ್ಲಿ ಐಕಿಲ್ಲ. ವ್ಯಾಪಾರ ನಡೆದೈತ್ ನೋಡ್ರಿ. ಏನ್ ಹೇಳ್ತೀನಿ ವ್ಯಾಪಾರ?
ಎರಡು ಕೂಡಿ ಅರವತ್ತೈದು.
ಇದು ಒಂದಾದ್ರ?
ಒಂದಾರ ಮೂವತ್ತೈದು.
ಮೂವತ್ತೈದು. ಯಾರ ಕೇಳ್ನ?
ಕೇರಲ್ಲಿ.
ಎಷ್ಟು ತನಕ ಕೇಳತ್ತಾರ?
ಎರಡು ಕೂಡಿ ಅರವತ್ತು.
ಎರಡು ಕೂಡ ಅರವತ್ತರ ತನಕ ಕೇಳತ್ತಾರ. ಮತ್ ನೀವು ಫೈನಲ್ ಏನಾದ್ರು ಕೊಡ್ತೀರಿ?
ಅರವತ್ತೈದು ಹಂಗೆ.
ಅರವತ್ತೈದು ಸಾವಿರ ಅಂದ್ರೆ ಒಂದೊಂದ್ ಮರಿ ಮೂವತ್ತೆರಡುವರೆ ಸಾವಿರ ಬಂದ್ರೆ ಕೊಡ್ರ ನೋಡ ಸರ್. ಒಂದೊಂದ್ ಮರಿ ಮೂವತ್ತೆರಡುವರೆ ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇವು ಜೋಡಿಲಿ ವ್ಯಾಪಾರ ನಡೆದವಂತ.
ನೋಡ್ರಿ ನೋಡ್ರಿ, ಚಲೋ ಐತಿ ಮರಿ, ಚಲೋ ಐತಿ.
ಮರಿ ಚೆನ್ನಾಗಿದೆ ನೋಡ್ರಿ ಸರ್. ಇದು ತೋಳ ಕಡ್ಡಿ ಇಲ್ಲ. ಬರ್ರಿ ದೋಸ್ತರ, ಇಲ್ಲೆಲ್ಲ ಅದ ನೋಡಸ್ತಾರೆ ನೋಡ್ತೀವಿ. ಒಂದು ಎಳಗ ಮರಿ, ಎಳಗ ಮರಿ ಯಾವ ತರ ರೇಟ್ ಅದ ನೋಡಮ್ ಬರ್ರಿ ದೋಸ್ತರ. ಇಲ್ಲೆಲ್ಲ ಅದ ನೋಡಸ್ತರ. ಇವು ಚೆನ್ನಾಗಿರೋ ಮರಿ. ಈ ಮರಿ ನೋಡಸ್ತರ ಹೆಂಗೈತಿ? ಅಣ್ಣ, ಹೆಂಗ ಹೇಳ್ತೀರಿ ಇದು ವ್ಯಾಪಾರ? ಹೆಂಗ ಹೇಳ್ತೀರಿ ವ್ಯಾಪಾರ ಇದು?
ಹದಿನಾರು.
ಹದಿನಾರು ನೋಡೋಸ್ರಿ ಮರಿ ಹದಿನಾರು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ.
ಭಾಳ ಆಕೈತಿ.
ಹತ್ತು ಸಾವಿರಕ್ಕ ಕೇಳಿದ್ರಂತ
ಮತ್ತ ಹಂಗ್ರ ನಿನ್ ಸ್ವಲ್ಪ ಐತೆ.
ನೋಡೋಸ್ರ. ಹನ್ನೊಂದ್ರ ತನಕ ಕೇಳ್ಯಾರಂತ ನೋಡ್ರಿ ಮರಿ. ಅಣ್ಣ, ಇವ್ಯಾರು ನಿಮ್ಮನ? ನಿಮ್ಮ
ಇಲ್ಲ ಸಾಕು ಬಿಡ.
ಇವು ನಿಮ್ಮ ಅನ್ರಿ ಮಾಲಕ್ರ?
ನಮ್ಮ ನೋಡ್ರಿ ಮಲಕ.
ಏ, ಹೆಂಗ ಹೇಳ್ತೀರಿ ವ್ಯಾಪಾರ?
ಕೇಳ್ರಿ.
ಹೆಂಗ ಹೇಳ್ತೀರಿ?
ಹನ್ನೆರಡು ಹೇಳ್ತೀನಿ ನಾನು.
ಹನ್ನೆರಡುವರೆ ಹಂಗ. ಎಷ್ಟು ಅದ?
ಇವು ಇಪ್ಪತ್ತೊಂದು ಮರಿ ಐತನ.
ಇಪ್ಪತ್ತೊಂದು ಮರಿ ನೋಡು ಸರ್. ಇಪ್ಪತ್ತೊಂದು ಮರಿ ಹನ್ನೆರಡುವರೆ ಹಂಗ ಹೇಳ್ತಾರಂತ ಮಾಲಕರು. ಆ ನಡ್ದಾವ ನೇನ್ ವ್ಯಾಪಾರ?
ಹನ್ನೆರಡು.
ಎಷ್ಟು ತನಕ ಕೇಳತ್ತಾರ?
ಎರಡ್ನೂರು ಕಡೆ ಒಂಬತ್ತು ಸಾವಿರ ಒಂಬತ್ತು ಸಾವಿರ ಕೇಳ್ತಾರೆ.
ಒಂಬತ್ತು ಸಾವಿರ ತನಕ ನಡೆದವು. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಹತ್ತುವರೆ ಆದ್ರೆ ಕೊಡು ಅಂತ ಹೇಳಿ.
ಹತ್ತುವರಿ.
ನೋಡು ಸರ್, ಫೈನಲ್ ಹತ್ತುವರೆ ಸಾವಿರ ಹೇಳಿದ್ರು ನೋಡ್ರಿ ಮಾಲಕ್ರ ವ್ಯಾಪಾರ. ಹೆಂಗೈತೆ ನೀವು ಇವತ್ತಿನ ವ್ಯಾಪಾರ?
ಇವತ್ತು ಸ್ವಲ್ಪ ಡೌನ್ ಐತನ.
ಡೌನ್ ಐತೆ. ಹ್ಮ್ ಮರಿ ಒಟ್ ರೇಟ್ ಕಮ್ಮಿನ ಐತಿ.
ಹಾ, ಕಡಿಮೆ.
ತಗೊಳ್ಳೋರ್ಗೆ ಒಳ್ಳೇದಲ್ಲ, ತಗೊಳ್ಳೋರ್ಗೆ ಒಳ್ಳೇದಂತಾರ ನೋಡ್ರಿ.
ಹಾ, ಒಳ್ಳೇದ.
ಇವತ್ತು ರೇಟ್ ಡೌನ್ ಐತೆ ಅಂತಾರ ಮಾಲಕರು. ಕೊಟ್ರಿ ನೀವೇ ಇಷ್ಟೇನ?
ಒಂದ್ ಎರಡು ಕೊಟ್ಟಿವನ, ಹನ್ನೊಂದು ಸಾವಿರ ಕೊಟ್ಟಿವನ.
ಹೆಂಗ್ ಕೊಟ್ರಿ ಅಣ್ಣ? ಹನ್ನೊಂದ್ ಸಾವಿರ ಹಂಗ ನೋಡೋ ಸರ್, ಎರಡ್ ಮರಿ ಹನ್ನೊಂದ್ ಸಾವಿರ ಹಂಗ ಕೊಟ್ರ ಅಂತ ನೋಡ್ರಿ ಮಾಲಕ್ರ. ನಿಮ್ಮ ಎಲ್ಲಿದಾವ
ನಮ್ಮ ಗಾಡಿಯಾಗ ಅದಾವ, ನಮ್ಮ ಅಮ್ಮಿ.
ಗಾಡಿ ಹೋಗುದು ಅನ್ರಿ? ಇಲ್ಲೇ ಕೊಟ್ಟಿಲ್ಲ, ಇಲ್ಲಿ ಕೊಡೋದಿಲ್ಲ ಅಂತಾರ ನೋಡ್ರಿ ಮಾಲಕ್. ಇಲ್ಲದ ನೋಡೋ ಸರ್, ಇವೆಲ್ಲ ಒಂದ್ ಐದಾರು ತಿಂಗಳ ಮರಿ ದೋಸ್ತರ. ಮಾಲಕ್ರು ಇವ್ ಯಾರು? ನಿಮ್ಮನೇನ? ಹೆಂಗ ಹೇಳ್ತೀರಿ ವ್ಯಾಪಾರ? ಹದಿನೈದು ಸಾವಿರ ಹಂಗ. ಆ ನಡ್ದಾನ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ನಾಲ್ಕು ಹದಿಮೂರು.
ಒಟ್ಟು ಹದಿಮೂರು ತನ ನಡೆದವು. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ಫೈನಲ್ ಹದಿನಾಲ್ಕು ರೀ.
ಫೈನಲ್ ಹದಿನಾಲ್ಕುವರಿ ನೋಡು ಸರ್, ಫೈನಲ್ ಹದಿನಾಲ್ಕುವರೆ ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ಎಲ್ಲ ಐದಾರು ತಿಂಗಳ ಮರಿ, ಎಲ್ಲಾ ಆರ್ ತಿಂಗಳ ಮರಿ ಅಂತಾರ ನೋಡ್ರಿ. ತೋಳ ಕಡ್ಡಿಲ್ಲ, ಎಲ್ಲ ಚೆನ್ನಾಗಿರೋ ಮರಿ. ಬರ್ರಿ, ಇಲ್ಲೊಂದಿಷ್ಟ ಅದ, ಬರ್ರಿ ನೀವು ಕೇಳೋನು. ಸಾವ್ಕಾರ, ಹೆಂಗ ಹೇಳ್ತೀರಿ ವ್ಯಾಪಾರ?
ಹೇಳ ಮಂಜ. ಇವನ ಹನ್ನೊಂದುವರೆ ಹೆಂಗ್ ಹೇಳ್ತೀವಿ ನೋಡು.
ಹನ್ನೊಂದುವರೆ ಹಂಗ. ಎಷ್ಟ್ ಅದಾವು?
ಇವು ಮೂವತ್ತು ಮರಿ ಅದಾವನ.
ಮೂವತ್ತು ಮರಿ. ಆ ನಡೆದವ್ ವ್ಯಾಪಾರ?
ಹಾ, ನಡ್ದಾವ.
ಎಷ್ಟು ತನಕ ಕೇಳತ್ತಾರ?
ಒಂಬತ್ತುವರೆ ಹೆಂಗ್ ಕೇಳ್ತಾರ.
ಒಂಬತ್ತುವರೆ ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಟ್ಟ ಇನ್ನೊಂದು ನೂರ ಎರಡ್ನೂರು ಬಂದ್ರೆ ಬಿಡ್ಬಿಡು.
ಇನ್ನೊಂದ್ ನೂರ ಎರಡ್ನೂರ ಅಂದ್ರ ಎಷ್ಟು ಫೈನಲ್? ಎಷ್ಟು ಟಾರ್ಗೆಟ್?
ಒಂಬತ್ತು ಸಾವಿರದ ಎಂಟುನೂರು.
ಒಂಬತ್ತು ಸಾವಿರದ ಎಂಟ್ನೂರು ನೋಡ ಸರ್, ಒಂಬತ್ತು ಸಾವಿರದ ಎಂಟ್ನೂರು ಬಂದು ಕೊಡ್ತಾರಂತ ನೋಡ್ರಿ. ಆ ಮೂವತ್ತದಲ್ಲ, ಮೂವತ್ತು ಮರಿಗಳು ತೋಳಕ್ ಅಡ್ಡಿ ಇಲ್ಲ ನೋಡ ಸರ್. ಎಲ್ಲ ಫೀಚರ್ ಇರುವಂತ ಮರಿಗಳು. ಒಂದ್ ರೇಟ್ನಾಗ ಇದ್ದು ನೋಡ್ರಿ ಒಂದ್ ಮಗನ. ಸಾಗರ್ ಮಾಲಕ್ರ, ಹೆಂಗೈತ್ರಿ ಅಣ್ಣ?
ಬರೀ ಒಂಬತ್ತುವರೆಗೆ ಹೇಳ್ತಿ ನೋಡು.
ಕರೆಕ್ಟ್ ಆಗಿ ಒಬ್ರು ಹೇಳ್ರಿ, ಯಾವ ರೇಟ್? ಅವ್ರ ಕರೆಕ್ಟಾ? ಅವ್ರ ಮರಿಯಾ ಹತ್ತುವರಿ. ನೀ ಕೇಳ್ಯಾರ ಯಾರ? ಸ್ವಲ್ಪ ವೀಕ್ ಅದಾವಲ್ಲ, ಬೇಸದ. ಹಾ, ಮಳೆ ಮಳೆ ಸಿಕ್ಕೊಂದನು, ಮಳೆ ಸಿಕ್ಕೊಂಡ್ ಅಂತಾರ, ಸ್ವಲ್ಪ ಪಾಪ್ಲಾಗ ಅಂತಾರ ನೋಡ್ರಿ. ನಡ್ದಾನ ವ್ಯಾಪಾರ?
ನಡ್ದಾವ್ರಿ.
ಎಷ್ಟು ತನಕ ಕೇಳ್ತಾರ?
ಎಂಟು ಸಾವಿರದ ಎಂಟುನೂರ ಕೇಳ್ತಾರ.
ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಒಂಬತ್ತುವರೆ.
ಒಂಬತ್ತುವರಿ ನೋಡ ಸರ್, ಫೈನಲ್ ಒಂಬತ್ತುವರಿ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಚೆನ್ನಾಗಿದೆ ನೋಡ ಸರ್, ತೊಳಕ್ ಅಡ್ಡಿಲ್ಲ. ಏನ ಹೆಂಗೈತೆ ವ್ಯಾಪಾರ ಇವತ್ತಿಂದ?
ಸ್ವಲ್ಪ ಡಲ್ ಐತಿ ಇಲ್ಲಿ ಕಾರ ಹತ್ತು ಸಾವಿರ ಮರಿ ಮಾರ್ಬೇಕು.
ಹತ್ತು ಸಾವಿರ ಮಾರು ಮರಿ ಒಂಬತ್ತುವರಿ ಕೊಡಾಕತ್ತೀರಿ ಅಂದ್ರೆ ವ್ಯಾಪಾರ ಡಲ್ ಐತಿ. ಆ ಯಾಕೆ ಮರಿ ಜಾಸ್ತಿ ಬಂದಿದ್ದೇನ?
ಜಾಸ್ತಿ ಅಲ್ಲ, ಯಾವ ಕೊಡಕ್ ಬರ್ತಾರ.
ಹೌದಲ್ರಿ, ಸೆವೆನ್ ಟೈಮ್ ಸ್ವಲ್ಪ ಕಮ್ಮಿ ಆಗತ್ತಲ್ರಿ ನೋಡ್ರಿ, ಸ್ವಲ್ಪ ಕಮ್ಮಿ ಆಗತ್ತಂತ ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲೊಂದ್ ಐತಿ ನೋಡ್ರಿ ಸರ್. ಯಾಕ್ರಿ ಕೇಳಿದ್ರಿನ? ಹೆಂಗ್ ಕೇಳಿದ್ರಿ?
ಹತ್ತಕ್ಕೆ.
ಹತ್ತಕ್ಕ ನೋಡುವ ಸರ್, ಮರಿ ಹತ್ತು ಸಾವಿರ ಕೇಳಾಕತ್ತಾರ ಅಂತ ನೋಡ್ರಿ ಮಾಲಕ್ರ. ಮತ್ ನೀವೇನ್ ಹೇಳ್ತೀರಿ ಫೈನಲ್?
ಹನ್ನೆರಡು ಸಾವಿರ ಅಂದೇನಿ.
ಹನ್ನೆರಡು ಸಾವಿರ. ಅವ್ರವ್ರಿಗೆ ಎರಡ್ ಸಾವಿರ. ಹತ್ತು ಸಾವಿರಕ್ಕೆ ಇಬ್ರು ಹಂಗ್ ಕೇಳಿದ್ರಂತ ನೋಡ್ರಿ, ಕೊಡವಲ್ರಿ.
ಕೊಟ್ಟಿಲ್ಲ.
ಏ ಹನ್ನೊಂದು ಸಾವಿರ ಕೊಡ ಕೊಡ ಸುಮ್ಮನೆ.
ಹೇಳ್ರಿ ಇನ್ನೊಂದ್ ರೇಟ್ ಹೇಳ್ರಿ, ನಿಮ್ ರೇಟ್ ನೀವು.
ಅದ ಹೇಳದ್ನಲ್ಲ.
ಅಲ್ಲ, ಫೈನಲ್ ಇಷ್ಟ ಐತೆ ಅಂತ ಹೇಳ್ರಿ ಅವ್ರಿಗೆ ನೀಗಿರಿ.
ಇಷ್ಟು ಕೊಡ್ತೀನಿ ಅಂತ ಹೇಳು. ಹನ್ನೊಂದುವರೆ ಆದ್ರೂ ಕೊಡ್ತೀನಿ.
ಹನ್ನೊಂದುವರೆ ಕರೆಕ್ಟ್.
ಫೈನಲ್ ಇಷ್ಟು ಕೊಡ್ತೀನಿ ಅಂತ ಹೇಳು.
ಹ್ಮ್ ಅವ್ರ ಇನ್ನ ಕೇರ್ ಕೇಳ್ತಾರ, ಬಿಟ್ರ ಬಿಡ್ತಾರ.
ಎರಡ್ನೂರು ಕೊಡ್ತೀವಿ ಹತ್ತು ಸಾವಿರದ.
ಹತ್ತು ಸಾವಿರದ ಎರಡ್ನೂರು. ದೋಸ್ತರು ನೋಡ್ರಿ, ಇಲ್ಲೆಲ್ಲ ಅದ ನೋಡಸ್ತ್ರ, ನೋಡ್ತಿರ್ಬೋದು. ಆ ಕಡೆ ಎಲ್ಲ ಆ ಕಡೆ ಎಲ್ಲ ಮರಿ ವ್ಯಾಪಾರ ನಡೆದ. ಏನೋ ಕ್ಯಾನ್ಸಲ್ ಆಯ್ತು, ವಾಪಸ್ ಆ ಕಡೆ ಹೋದ್ರು. ಬರ್ರಿ, ಇದ್ದಾರ ಕೇಳು.
ಮಲಕ್ರ ನಮಸ್ಕಾರ ರೀ. ಮಲಕ್ರ ಏನ್ ಹೇಳ್ತೀರಿ ಅಬ್ಬರು? ಹತ್ತುವರಿ. ಹೆಂಗ ಎಷ್ಟದ ರೀ?
ಮೂವತ್ತು.
ಮೂವತ್ತು. ನೋಡೋಸ್ತ್ರ ಹತ್ತುವರಿ ಹೇಳ್ತಾರಂತ, ಮೂವತ್ತು ಮರಿಗಳು ಅಂತ ನೋಡ್ರಿ. ನಡೆದಾವ ವ್ಯಾಪಾರ? ಎಷ್ಟು ತನಕ ಕೇಳ್ತಾರ?
ಒಂಬತ್ತು ಸಾವಿರ ಹಂಗೆ.
ಒಂಬತ್ತು ಸಾವಿರ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀನಿ ಎಲ್ಲ?
ಒಂಬತ್ತುವರೆ ಹೇಳಿ.
ಒಂಬತ್ತುವರಿ ಹೆಚ್ಚು ಕಮ್ಮಿ ಮಾಡ್ತೀರಿ ನೋಡೋಸ್ತ್ರ. ಒಂಬತ್ತು ಹೇಳ್ತಾರಂತ, ಹೆಚ್ಚು ಕಮ್ಮಿ ಮಾಡ್ತಾರಂತ ನೋಡ್ರಿ ಮಾಲಕರು. ಮರಿಗಳು ಚೆನ್ನಾಗದ ನೋಡೋಸ್ತ್ರ. ಆ, ಅಣ್ಣ ನಿಮ್ಮ ಹೆಸರು?
ಶಂಕರಪ್ಪ.
ಶಂಕರಪ್ಪ ಅಣ್ಣ. ಯಾವ ಊರು?
ನವಿಲೋಳಿ.
ನವಿಲ್ ನವಿಲ್ ಹೇಳ್ಯಾರಂತ ನೋಡ್ರಿ. ನಮ್ ಲೋಕಲ್ ಅರ, ಬದಾಮಿ ತಾಲೂಕು ಲೋಕಲ್.
ಬದಾಮಿ ತಾಲೂಕು.
ದಾರ ನಂಬರ್ ಹೇಳ್ರಿ ನಿಮ್ದು, ಯಾರು ಬೇಕಾದ್ರೆ ಕೇಳ್ತಾರ.
ಒಂಬತ್ತೈದು.
ಒಂಬತ್ತೈದು ಒಂಬತ್ತು ತ್ರಿಬಲ್ ಅನ್ನ
ಒಂಬತ್ತು. ತ್ರಿಬಲ್ ಒನ್. ಮೂರು ಡಬಲ್ ಏಳು ಒಂದು.
ಮೂರು ಡಬಲ್ ಏಳು ಒಂದು ನೋಡಸ್ರ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದ್ ಮಾಗನಿ ಒಳಗ್ ಮರಿಗಳು ಅದ ನೋಡಸ್ರ. ಯಾರು ಬೇಕಾದ್ರೆ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಇವು ಅದ ನೋಡ್ರಿ, ಎಲ್ಲ ವೈಟ್ ಅದಾವ. ಇವ್ ನಂಗೆ
ಕೇಳ ಕೇಳಣ್ಣ. ಇಲ್ಲ ಅಣ್ಣ.
ಕೇಳಾಕತ್ತೇನ್ರಿ ಅವ್ರ ಮಲಕ್ರ?
ಹಾ, ಕೇಳ.
ಹೆಂಗ್ ಕೇಳಿದ್ರಿನ?
ಎಂಟು ಸಾವಿರ ಹಂಗ.
ಎಂಟು ಸರ. ನೀವ್ ಹೆಂಗ್ ಹೇಳ್ರಿ?
ಹನ್ನೆರಡು ಸಾವಿರ ಹಂಗ ಅಂದೆ.
ಹನ್ನೆರಡು ಸಾವಿರ ಹಂಗ ಫೈನಲ್. ಮತ್ತೆ ಏನ್ ಬಂದ್ರ ಕೊಡ್ರಿ ಇನ್ನ?
ಹನ್ನೊಂದು ಸಾವಿರ ಹಂಗ ಅಂದೆ.
ಹನ್ನೊಂದು ಸಾವಿರ ನೋಡ ಸರ್, ಫೈನಲ್ ಹನ್ನೊಂದು ಸಾವಿರ ಹೇಳ್ತಾರ ನೋಡ್ರಿ. ಈ ಒಂದ್ ನಾಲ್ಕು ಮರಿಗಳು ಮಾತ್ರ ಒಳ್ಳೆ ಕ್ವಾಲಿಟಿ ನೋಡ್ರಿ, ಒಳ್ಳೆ ಪಿಕ್ಚರ್ ಅಂತ ಮರಿ. ಲಾಟಕ್ ಲಾಟ ಆದ್ರೆ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಒಂದ್ ಮಾಗಣಿ ಹಾಕಿರ್ತ, ಒಂದ್ ಮಾಗಣಿ ಮಾಡಿ ತಗೋಬೇಕು. ಅಣ್ಣಾರ್ ನೋಡ್ರಿ, ಇವತ್ತಿನ ಮಾರ್ಕೆಟ್ ನಾನ್ ನೋಡಿರೋ ಪ್ರಕಾರ ಮುಂದೆಲ್ಲ ಶ್ರಾವಣ ಬಂತು. ಆಲ್ಮೋಸ್ಟ್ ಹನ್ನೊಂದು ಸಾವಿರಕ್ಕೆ ಸಿಗೋ ಮರಿ ಹತ್ತುವರೆ ಸಿಗ್ತಾ ಇದೆ, ಹತ್ತುವರೆ ಸಿಗೋ ಮರಿ ಹತ್ತಕ್ಕೆ ಸಿಗ್ತಾ ಇದೆ, ಹತ್ತಕ್ಕೆ ಸಿಗೋ ಮರಿ ಒಂಬತ್ತುವರೆ ಸಿಗ್ತದೆ. ಹಿಂಗ ಆಲ್ಮೋಸ್ಟ್ ಒಂದು ಐನೂರು ರೂಪಾಯಿ ಡಿಪೆಂಡ್ ಆಗಿದೆ ನೋಡ್ರಿ ರೇಟ್. ಯಾರ್ಯಾರ್ಲಿ ಈ ಟೈಮಿಗೆ ಬಂದು ತಗೊಳಕ್ ಪರವಾಗಿಲ್ಲ, ಇದು ನನ್ನ ಅನಿಸಿಕೆ.